ಅರ್ಜೆಂಟ್ ಡಬಲ್ ಮಾಡುವಂಥ ಜಾಗ ಯಾವುದು ಅಂದ್ರೆ ಇಂಥ ಪುರಾಣ ಪ್ರವಚನ ಮಹಾತ್ಮರ ಒಂದು ಏನು ಸ್ಮರಣೋತ್ಸವ ನಡೆದಿರ್ತದಲ್ಲ, ಇಲ್ಲಿನ ದಾಸೋಹ ಇದು ನೋಡ್ರಿ. ಈಗ ಏನು ಈಗ ಒಂದು 2 ತಾಸು ಪುರಾಣ ಕೇಳ್ತಿರಲ್ಲ, ಇದಕ್ಕೇನಂತಾರ? ಜ್ಞಾನ ದಾಸೋಹ ಅಂತ. ಈ ಜ್ಞಾನ ದಾಸೋಹ ಆದ್ಮೇಲೆ ಹೊರಗಡೆ ಹೋಗಿ ಪ್ರಸಾದ ಮಾಡ್ತಿರಲ್ಲ, ಅದು ಅನ್ನ ದಾಸೋಹ. ಎರಡು ರೀತಿಯ ದಾಸೋಹ ಇರ್ತೈತಿ ಇಲ್ಲಿ. ಬಸವಾದಿ ಶರಣರು ಇದನ್ನು ಕಲಿಸಿಕೊಟ್ಟಾರ ನಮ್ಗೆ, ಎರಡೂ ರೀತಿಯ ದಾಸೋಹ ಮಾಡಬೇಕು. ಅದಕ್ಕೆ ಇಲ್ಲಿಯ ದಾಸೋಹಕ್ಕೆ ನೀವು ಯಾವುದೇ ರೀತಿಯೊಳಗೆ ಏನೇ ದಾನ ಕೊಡ್ತಿರಲ್ಲ ಇಲ್ಲಿ, ಆ ಒಂದೊಂದು ನಯಾ ಪೈಸಾನು ಕೈ ಸಹಿತ ಇಲ್ಲಿ ಅತ್ಯಂತ ಆ ದಾಸೋಹಕ್ಕೆ ಸಲ್ತದೆ. ಅದರಿಂದ ಬರ್ತಕ್ಕಂಥ ಫಲ ಅದು ಅಪಾರವಾಗಿರ್ತದೆ. ಇಂಥ ಅವಕಾಶ ದಾನ ಮಾಡ್ಬೇಕನ್ನುವಂಥ ಅವಕಾಶ ಬೇಕಾದಾಗ ಸಿಗಲ್ಲ. ವರ್ಷಕ್ಕೊಮ್ಮೆ ಈ ಗುರುವಿನ ಸ್ಮರಣೆ ಮಾಡುವಂಥ ಸಂದರ್ಭದೊಳಗೆ ನಮ್ಮ ಪಾಲಿನ ಕಾಣಿಕೆ, ಇನ್ನ ಪುರಾಣ ಪಟ್ಟಿ ಆಗಲಿ, ದಾಸೋಹ ಮಾಡಿಸೋದಾಗ್ಲಿ, ಏನೇನು ಕೊಡ್ಬೇಕಂತ ಮನಸ್ನ್ಯಾಗ ಐತಲ್ಲ, ಅದನ್ನು ಬಡ ಬಡ ನಾಳೆ ನೋಡಿದ್ರ ಆತ್, ನಾಡ್ದು ನೋಡಿದ್ರ ಅನ್ನಂಗಿಲ್ಲ. ಆವಾಗಿಂದ ಆಗಲೇ ಆಗ ಬಾ ಈಗ ಬಾ ಹೋಗಿ ಬಾ ಎನ್ನದೇ ಆಗಲೇ ಕರೆದು ಕೊಡುವವನ ದಾನ ಹೊನ್ನಾಗದೆ ಬಿಡದಂತ ಹೇಳ್ತಾರೆ ಸರ್ವಜ್ಞ. ಅದಕ್ಕೆ ಅಂತಹ ಉಳಿದಿರುವಂತಹದ್ದು ಕೇವಲ 5 ದಿವಸ ಉಳಿದೈತಿ. ಇನ್ನ ಈ 5 ದಿವಸದೊಳಗ ನಿಮ್ಮ ಪಾಲಿನ ಕಾಣಿಕೆ ಅದನ್ನು ಕೊಟ್ಟು ಗುರುಕೃಪೆ ಪಡಿಬೇಕು ಅನ್ನುವಂಥ ಮಾತನ್ನು ಹೇಳ್ತಾರೆ. ಇನ್ನೊಂದು 10 ನಿಮಿಷ ಆದ್ಮೇಲೆ ಕೊಡೋಣ, ಏನು ಬಿಟ್ಬಿಡೋಣ್ರಿ, ನಡಿತೈತಿ ನಡಿತೈತಿ. ಒಬ್ಬನ ಉದಾಹರಣೆ ಹೇಳ್ತಾರೆ, ಬಹಳ ಸುಂದರ. 63 ಪುರಾತನರಲ್ಲಿ ಕಲಿಗಣನಾಥ ಅಂತ ಬರ್ತಾರೆ. ಈ ಕಲಿಗಣನಾಥ ಮಹಾರಾಜ ಒಂದು ರಾಜ್ಯದ ಮಹಾರಾಜ, ಸಣ್ಣವಿದ್ದಾಗನ ಲಿಂಗ ಧಾರಣ ಲಿಂಗ ದೀಕ್ಷೆ ಮಾಡಿಕೊಂಡು ಎಷ್ಟು ಲಿಂಗ ನೇಮ ಲಿಂಗ ವ್ರತ ಲಿಂಗ ಭೋಗೋಪಭೋಗಿ ಇದ್ನಂದ್ರ ಅವ ಕೇಳ್ರಿಲೆ, ತನ್ನ ರಾಜ್ಯದೊಳಗೆ ಯಾರು ಲಿಂಗಾಯತರಾಗಿ ಲಿಂಗ ಬಿಟ್ಟು ತಿರುಗ್ತಾರಲ್ಲ ಅವ್ರನ್ನ ಕರೆಸ್ತಿದ್ದ. ಕರೆಸಿ ಅವ್ರಿಗೆಲ್ಲ ಹೇಳ್ತಿದ್ದ ಲಿಂಗ ತತ್ವದ ಬಗ್ಗೆ. ನೋಡಪ್ಪ, ಬರೀ ಹೆಸರಿಗೆ ಲಿಂಗಾಯತರಾದ್ರಲ್ಲ, ಲಿಂಗ ಹಾಕೋ ಅಂತ ಹೇಳ್ತಿದ್ದ. ಅದಕ್ಕೂ ಅಲ್ಲಿ ಅಂದ್ರೆ ನಿನಗೆ ಏನ್ ಬೇಕು ಹೇಳು, ನಿನಗೆ ಹೊಲ ಬೇಕಾ, ಮನಿ ಬೇಕಾ, ರೊಕ್ಕ ಏನು, ಕೆಲಸ ಏನ್ ಬೇಡ್ತಿ ಅದನ್ನ ಕೊಡ್ತೀನಿ, ಲಿಂಗ ಕಟ್ಟು. ಅದಕ್ಕೂ ಕಟ್ಕೊಳಂಗಿಲ್ಲ ಅಂತ ಯಾವರ ಅಂದಂದ್ರ ಅವನ ರುಂಡ ಕತ್ತರಿಸಿದ್ದವ. ಯಾಕಂದ್ರ ಅವನೇ ಮಹಾರಾಜ. ಅಷ್ಟು ಕಟ್ಟ ಲಿಂಗ ವ್ರತ, ಲಿಂಗ ಭೋಗೋಪಭೋಗ, ಲಿಂಗ ನೇಮಿಯಾಗಿ ಆ ಕಲಿಗಣನಾಥ ಮಹಾರಾಜ. ಬರೇ ಲಿಂಗವಂತರಂತ ಹೇಳ್ಕೊಂತ ತಿರುಗಾಡಿದರೆ ಶರಣರ ಒಪ್ಪಂಗಿಲ್ಲ. ಲಿಂಗ ಧಾರಣೆ ಮಾಡ್ಕೋಬೇಕು. ದೊಡ್ಡ ದೊಡ್ಡವ್ರು ಹೇಳೋದು ಬೇಡ. ನೀವು ತಾಯಂದ್ರು ಜನಪದದೊಳಗೆ ಹೇಳಿದ್ದು ಹೇಳ್ತೀನಿ ನಾವು. ಲಿಂಗದ ಬಗ್ಗೆ ಎಷ್ಟು ಚಂದ ಹೇಳ್ತಾರ 3 ಸಾಲಿನ ಪದದಾಗ. ಕೊರಳೊಳು ಲಿಂಗವ ಮರೆಯದೆ ಧರಿಸವ್ವ, ಕರಡಿಗೆಯನ್ನು ಹೊಕ್ಕಳದ ಕೆಳಗೆ ಧರಿಸಬೇಡಮ್ಮ ಮರದಮ್ಮೆ. ನೋಡ್ರಿ ಎಷ್ಟು ಸರಳ.
ಲಿಂಗಾಯತರ ಅಂದಮೇಲೆ ಲಿಂಗ ಹಾಕೋಬೇಕು. ಕೊರಳೊಳು ಲಿಂಗವ ಮರೆಯದೆ ಧರಿಸವ, ಕರಡಿಗೆಯನ್ನು ಹೊಕ್ಕಳದ ಕೆಳಗೆ ಧರಿಸಬೇಡಮ್ಮ. ಈ ಲಿಂಗ ಇಟ್ಕೊಂತೀವಲ್ಲ, ಇದಕ್ಕೇನಂತೀರಿ? ಚೌಕ್ ಅಂತೀರೋ, ಲಿಂಗದ ಕಾಯಿ ಅಂತೀರೋ, ಏನಂತೀರಿ? ಹಾ, ಗುಂಡಗಡಿಗೆ. ಎಸ್, ಯಾಕಂದ್ರೆ ಒಂದೊಂದು ಕಡೆ ಒಂದೊಂದು ಕಡೆ ಮಾವಿನಕಾಯಿ ಅಂತಾರ, ಒಂದೊಂದು ಜಿಲ್ಲಾದಾಗ ಗುಂಡಗಡಿಗೆ ಅಂತಾರ, ಲಿಂಗದ ಕಾಯಿ ಅಂತಾರ, ಚೌಕ್ ಅಂತಾರ, ಗುಂಡಗಡಿಗೆ ಅಂತೀರಲ್ಲ. ಹಾ, ಕರಡಿಗೆಯನ್ನ ಅಂದ್ರೆ ಗುಂಡಗಡಿಗೆ ಎಲ್ಲಿರ್ಬೇಕು? ಎದಿ ಮೇಲೆ ಇರ್ಬೇಕು, ಹೊಕ್ಕಳದ ಕೆಳಗೆ ಹೋಗ್ಬಾರ್ದು. ಯಾಕೆ? ಲಿಂಗ ಅಂದ್ರೆ ಪವಿತ್ರವಾಗಿರುವಂಥ ವಸ್ತು, ಪವಿತ್ರವಾದ ಸ್ಥಾನದೊಳಗೆ ಅದು ಇರ್ಬೇಕು. ಈಗ ಎದಿ ಮೇಲೆ ಲಿಂಗ ಹಾಕ್ಕೊಳಕ್ಕೆ ಅಭಿಮಾನ ಬರ್ತೈತಿ. ಏನೋ ಗುರುಗಳು ಒತ್ತಾಯಕ್ಕೆ ಹಾಕ್ಕೊಂಡು ಏನ್ ಮಾಡ್ಬೇಕಪ್ಪ, ಇವ್ರ ಗುರುಗಳು ಕಟ್ಟಿ ಹೋಗ್ಯಾರ, ಅದಕ್ಕೊಂದು ಏನಾರ ಎದಿ ಮೇಲೆ ಹಾಕ್ಕೊಳಕ್ ನೆವ ನಾಚಿಕೆ ಅಭಿಮಾನ ಬಂದು ಇವ್ರ ಹೆಣ್ಮಕ್ಳೆಲ್ಲ ಹಿಂಗೆ ಬಗಲಾಗ ಹಾಕೊಂಡು ಸೊಂಟದಾಗ ಸಿಗಿಸ್ಕೊಂತಾರ, ಗಂಡಸರೆಲ್ಲ ಹಿಂಗೆ ಬಗಲಾಗ ಹಾಕೊಂಡು ಪ್ಯಾಂಟಿನ ಕಿಸೆದಾಗ ಇಳಿಬಿಟ್ಕೊಂತಾರ. ಲಿಂಗ ಅಂದ್ರೆ ಏನದು, ಅದ್ರ ಕಿಮ್ಮತ್ತೇನು, ಅದು ಎಂಥ ವಸ್ತು, ಅದು ಎಲ್ಲಿರ್ಬೇಕು, ಅದು ಅಲ್ಲೇ. ನೀವೇ ಹೇಳಿದ್ದೆ ಹೇಳ್ತೀನಿ ನಿಮ್ಗೆ, ಇದು ಯಾವ ಮಹಾತ್ಮರು ಹೇಳಿದ್ದಲ್ಲ, ಹೆಣ್ಮಕ್ಳು ಹೇಳಿದ್ದ. ಎದಿ ಮೇಲೆ ಇರ್ಬೇಕು ಲಿಂಗ ಅಂದ್ರೆ, ಎಲ್ಲೆಲ್ಲಾರ ಹಾಕ್ಕೊಳಕ್ಕಲ್ಲ. ಅಂದ್ರೆ ನೆವ ಹೇಳ್ತಾರ, ಇಲ್ರಿ ಅಜ್ಜರ ನಾವು ಹೊಲ್ದಾಗ ಕೆಲಸ ಪಲ್ಸ ಮಾಡೋ ಮುಂದೆ ಹಿಂಗೆ ದಾನ ದಾನ ಬಡಿತೈತಿ, ಮಕ್ಕೊಂಡಾಗ ಒತ್ತೈತಿ ಅಂತ ಅದನ್ನ ಯಾಕಡೆ ಬಿಡೋದು. ಯಾವಾಗ ಗುರುನಾಥ ಕೊಳ್ಳ ಕಟ್ಟನಲ್ಲ ಆವಾಗಿಂದ ಹೊಳ್ಳಿ ಭೂಮಿ ತಾಯಿ ಹೊಟ್ಯಾಗ ಹೋಗುತ್ತಾನೋ ಅದು ನಮ್ಮ ಜೊತೆಗೆ ಇರ್ಬೇಕು, ಒಟ್ಟ ಬಿಚ್ಚಂಗಿಲ್ಲ. ಎದಿ ಮೇಲೆ ಹಾಕ್ಕೊಳೋದ್ರಿಂದ ಇನ್ನೊಂದು ಉಪಯೋಗ ಏನಂದ್ರೆ, ಅಡ್ವಾಂಟೇಜ್ ಅಂದ್ರೆ, ಲಿಂಗಾಯತರಾದವ್ರು ನೀವು ಊಟ ಮಾಡೋ ಮುಂದೆ ಊಟ ಮಾಡ್ರಿ, ನಾಷ್ಟ ಮಾಡ್ರಿ, ಏನೇ ಒಳಗೆ ತಗೋಬೇಕಂದ್ರೆ ಅದನ್ನ ಲಿಂಗಕ್ಕೆ ತೋರಿಸಿ ತಗೋಬೇಕಂತ ಅಂದ್ರೆ ಪ್ರಸಾದ ಆಕೈತಿ. ನೀವು ಎದಿ ಮೇಲೆ ಲಿಂಗ ಹಾಕೊಂಡಿದ್ರ ಅಕಸ್ಮಾತ್ ಒಂದ್ ದಿವಸ ಲಿಂಗಕ್ಕೆ ನೈವೇದ್ಯ ಮಾಡೋದು ಮರ್ತ್ರಿ ಅಂತ ತಿಳ್ಕೊರಿ, ಹಿಂಗೆ ಊಟ ಮಾಡ್ತಿರಿಲ್ಲ, ಪ್ರತಿ ತುತ್ತು ಲಿಂಗದ ಮುಂದೆ ಹೋಗವಿಲ್ಲ, ಹಿಂಗೆ ಹೋದ್ವು ಅಂದ್ರೆ ಆಟೋಮೆಟಿಕ್ ಆಗಿ ನೈವೇದ್ಯ ಮಾಡ್ದಂಗೆ ಆಕೈತಿ. ಅಕಸ್ಮಾತ್ ಬಗಲಾಗ ಹಾಕೊಂಡಿದ್ರಿ ಅಂತ ತಿಳ್ಕರಿ ಸೊಂಟದಾಗ, ಅವಾಗ ಹಿಂಗೆ ಉಣ್ತೀರ, ಹಿಂಗೆ ಒಂದು ರೌಂಡ್ ಹೊಡೆದು ಬಂದು ಹಿಂಗಾಸಿ ಇಲ್ಲ. ಅದಕ್ಕೆ ಎದಿ ಮೇಲೆ ಹಾಕ್ಕೊಳೋದ್ರಿಂದ ನನ್ನ ಎದುರಿಗೆ ದೇವರಿದ್ದಾನೆ ಅನ್ನುವಂಥ ಸ್ವಾಭಿಮಾನ. ನಮ್ಮ ಗುರು ಅನ್ನದಾನೇಶ್ವರ, ನಮ್ಮ ಬಸವಣ್ಣ ನಮಗ ಲಿಂಗ ಕೊಟ್ಟನ ಅಂದ್ಮೇಲೆ ಲಿಂಗಯ್ಯ ನನ್ನ ಎದುರಿಗದಾನ, ನಾನು ಅವನ ಹಿಂದದಾನೆ ಅಂದ್ರೆ ನನಗೆ ಯಾವ ಭಯ ಇಲ್ಲ ಅನ್ನುವಂಥ ಒಂದು ಧೈರ್ಯ ಬರ್ತದೆ. ಅತ್ಯಂತ ಅಭಿಮಾನ. ಮಂದಿ ಏನಾರ ಅಂತಾರ ಬಿಡ್ತಾರ ಅದು ಪ್ರಶ್ನೆ ಅಲ್ಲ, ಅಭಿಮಾನದಿಂದ ಲಿಂಗ ಧಾರಣ ಮಾಡ್ಕೋಬೇಕು. ಅಡಕಲ ಗಡಿಗೆಯಲ್ಲಿ ಇಡಬೇಡ ಲಿಂಗವನ್ನು, ಕೆಡಬೇಡ ನಿನ್ನ ಧರ್ಮವ ಬಿಡಬೇಡ. ಕೆಲವ್ರು ಏನು ಮಾಡ್ತಾರೆ, ಹಿಂದಿನ ಕಾಲಕ್ಕೆ ಹಳ್ಳ್ಯಾಗ ಅಡಕಲ ಗಡಿಗೆ ಅಂತ ಇಡ್ತಿದ್ರು ನೋಡ್ರಿ, ಒಂದ್ರ ಮೇಲೆ ಒಂದ್ರ ಒಂದ್ರ ಮೇಲೆ ಒಂದು ಗಡಿಗೆ, ಮಣ್ಣಿನ ಗಡಿಗೆ ಇಡ್ತಿದ್ರು. ಹೆಣ್ಮಕ್ಳೆಲ್ಲ ತಮ್ಮ ಅಡಿಗೆ ಸಾಮಾನ ಅದನ್ನ ಇದನ್ನ ಅದ್ರಾಗ ಇಡ್ತಿದ್ರಲ್ಲ. ಇವರೆಲ್ಲ ಹೆಣ್ಮಕ್ಳು ಏನು ಮಾಡ್ತಿದ್ರು ಅಂದ್ರೆ, ಈ ಗುಂಡುಗಡಿಗೆ ಲಿಂಗಪ್ಪನ್ ತೆಗೆದು ಅಡಕಲ ಗಡಿಗೆ ಹೋಗೋದ್ ಬಿಡುದು.
ಇದ್ರಾಗ ಏನ್ ಇಟ್ಕೋತಿದ್ರು ಗೊತ್ತೈತೆ ನಿಮಗೆ? ಗಂಡ ಕದ್ದು ಕದ್ದು ಹಾಲು ಮೊಸರು ತುಪ್ಪ ಬೆಣ್ಣೆ ಮಾರಿದ್ ರೊಕ್ಕ ಇಟ್ಕೊಂಡು ಟ್ರೆಜುರಿ ಆಗಿತ್ತಂತಿದ್ದು ಆವಾಗ. ಈಗೆಲ್ಲ ATM ಬಂದ ಬಿಡ್ರಿ, ಯಾರ ಹತ್ರ ರೊಕ್ಕ ಇಟ್ಕೊಳಂಗಿಲ್ಲ. ಹಂಗ ಅದ ಲಿಂಗ ಒಗದಿದ್ರ ರೊಕ್ಕ ಇಟ್ಕೊಳೋದು, ಆ ಲಿಂಗ ಅದ್ರ ಒಗದ ಕೂಡ ನಮ್ಮ ಮನ್ಯಾಗ ಇಂಥ ಹುಡುಗರು ಗೋಲಿ ಆಡ್ಕೋ ಅಂತ, ಯಾವ ನನ್ನ ಗೋಲಿ ಕಾಯ್ತಾ ಅಂತ ಬಂದು ಅವ ಅಡ್ಕಲಗಡಿಗೆ ಕೈ ಇಟ್ಟನಂದ್ರ ಇದು ಗೋಲಿ ಇದ್ದಂಗೆ ಇರ್ತೈತಿ. ಅದನ್ನ ತೊಗೊಂಡೋಗಿ ಹೊಡ್ತಾ ಹೊಡತಾನ ಕಲಾ ಸೋತ್ ಲಿಂಗಪ್ಪ ಎಲ್ಲಿ ಬೇಕಲ್ಲಿ. ಎಲ್ಲರ ಅಡಕಲ ಗಡಿಗೆ ಇರಾಕ, ಎಲ್ಲರ ಜಗಲಿ ಮೇಲೆ ಇಡಾಕ, ಎಲ್ಲರ ಹೊರಸಿನ ಕಾಲಿಗೆ ಹಾಕಾಕ ಗುರುನಾಥ ಲಿಂಗ ಕೊಟ್ಟಿಲ್ಲ. ಸದಾ ಕಾಲ ಒಂದು ಸೆಕೆಂಡ್ ಸಹಿತ ಅದು ನಮ್ಮ ದೇಹವನ್ನ ಬಿಟ್ಟು ಅಗಲಬಾರದು, ಅಷ್ಟು ಪವಿತ್ರ. ಕೆಲವ್ರು ಹೇಳ್ತಾರೆ ನೆವ ಅಜ್ಜರ ಲಿಂಗ ಹಾಕೋಬೇಕಂತ ಖರೆ ರೀ, ನಾವು ಬಸ್ನಾಗ ಟ್ರೈನ್ನಾಗ ಅಲ್ಲಿ ಇಲ್ಲಿ ಕೆಲ್ಸಕ್ಕೆ ಅದಕ್ಕೆ ಇದಕ್ಕೆ ಹೋಕ್ಕಿವಿ, ಯಾವ್ರು ಇವ್ರು ಯಾರ್ಯಾರು ಮುಟ್ಟಿ ಬಿಡ್ತಾರ, ಮೈಲಿಗೆ ಆಗ್ಬಿಡ್ತೈತಲ್ಲ, ಅದಕ್ಕೆ ಮನೆಗೆ ಇಟ್ಟು ಹೋಗಿರ್ತೀವಿ. ಎಷ್ಟು ಅಜ್ಞಾನ ನೋಡ್ರಿ ನಮ್. ಲಿಂಗಪ್ಪನನ್ನ ಯಾರ ಮುಟ್ಟಿದ್ರೆ ಇದು ಮೈಲಿಗೆ ಆಗಂಗಿದ್ರೆ ಇದಕ್ಕೆ ಯಾಕೆ ದೇವ್ರು ಅನ್ಬೇಕು? ಮುಟ್ಟಿದವರನ್ನ ಪವಿತ್ರ ಮಾಡುವಂತ ಶಕ್ತಿ ಅದ್ರಾಗ ಐತಿ ಅಂತ ಅದಕ್ಕೆ ದೇವ್ರಂತೀವಿ, ಹೌದಲ್ಲ? ಅವ ಎಂತ ಪಾಪಿ ಇರ್ಲಿ, ಅವ ಎಂತ ನೀಚಿರ್ಲಿ, ಅವ ಕಾಳಿರ್ಲಿ, ಸುಳ್ಳಿರ್ಲಿ, ಅಂಥವರನ್ನ ಪವಿತ್ರರನ್ನಾಗಿ ಮಾಡುವಂತ ಶಕ್ತಿ ಇದಕ್ಕೆ ಐತಿ ಅಂತ ಇದಕ್ಕೆ ದೇವ್ರಂತ ಕರಿತೀವಿ, ಲಿಂಗಯ್ಯ ಅಂತ ಕರಿತೀವಿ. ಯಾರ ಮುಟ್ಟಿ ಇದು ಪಾಪ ಆಗಂಗಿದ್ರ, ಇದು ಹೊಲಸಾಗಂಗಿದ್ರ, ಮೈಲಿಗೆ ಆಗಂಗಿದ್ರ ಗುರುನಾಥ್ ನಮಗ ಇದನ್ನು ಕೊಡ್ತಿದ್ದಿಲ್ಲ. ಹಾಕೊಳ್ಳಾದಕ್ಕೆ ನೆವ ಹೇಳೋದಲ್ಲ, ಯಾರ ಮುಟ್ಟಿದ್ರು ಏನಾಗಲ್ಲ, ಮುಟ್ಟಿದವರನ್ನ ಪವಿತ್ರ ಮಾಡುವಂತ ಶಕ್ತಿ ಲಿಂಗಯ್ಯನೊಳಗದ. ಅದಕ್ಕೆ ಅದನ್ನ ನೆವ ಮಾಡಿ ಎಲ್ಲೋ ಇಟ್ಟು ಎಲ್ಲೋ ಮಾಡಿ ಹಾಕೊಳ್ಳೋದಲ್ಲ, ಕೊಳ್ಳಾಗ ಅತ್ಯಂತ ಅಭಿಮಾನದಿಂದ ಅದನ್ನು ಧರಿಸ್ಬೇಕು. ದಿನಕ್ಕೊಮ್ಮೆಯಾದರೂ ಮನ ಮುಟ್ಟಿ ಪೂಜಿಸು. ಹೆಣ್ಮಕ್ಳು ಹೇಳ್ತಾರ ನೋಡ್ರಿ, ಲಿಂಗ ಪೂಜೆ ಎಷ್ಟು ಸಲ ಮಾಡ್ಬೇಕು ದಿನಕ್ಕಂದ್ರ 3 ತ್ರಿಕಾಲ, ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ ಮಾಡ್ಬೇಕಂತ. ನಿಮಗ ಅಜ್ಜಾರ, ನಿಮಗ ನಿಮ್ಮ ಸ್ವಾಮಿಗಳಿಗೆ ಉದ್ಯೋಗ ಇಲ್ಲ ಬಗಸಿಲ್ಲ, ನೀವು ಏನು ತಾಜ್ಗೊಮ್ಮೆ ಮಾಡಂದ್ರೆ ಮಾಡ್ತೀರಿ. ನಾವು ಮೂರು ಮೂರು ದಿವ್ಸಕ್ಕೆ 3 ಸಲ ಮಾಡ್ಕೊಂತ ಕುಂತ್ರ ಮನಿ ಕೆಲಸ ಯಾರು ಮಾಡ್ಬೇಕಂತ ಪ್ರಶ್ನೆ ಬರ್ತೈತಿ. ಅದಕ್ಕೆ ಏನು ಹೇಳ್ತಾರ, ದಿನಕ್ಕೊಮ್ಮೆ ಕನಿಷ್ಠ ಪಕ್ಷ ಒಂದು ದಿನಕ್ಕೊಮ್ಮೆ ಮುಂಜಾನೆ ಎದ್ದ ಕೂಡಲೇ ಮತ್ತೆ ಮೊದಲು ಜಳಕ ಮಾಡಿ ಎಷ್ಟೊತ್ತು ಬೇಕ್ರಿ ಪೂಜೆ ಮಾಡಕ್ಕ? ಏನು 3 ತಾಸು ಗಂಟ್ಲೆ ಕುಂತು ನೆಲ ಬಿಟ್ಟು 3 ಗೇಣಿ ಎದ್ದರ ಪೂಜೆ ಅಲ್ಲ ಅದು. 5 ನಿಮಿಷ ಸಾಕು ಲಿಂಗ ಪೂಜೆ ಮಾಡಕ್ಕೆ. ನೀವು ದೀಕ್ಷಾ ಮಾಡ್ಕೊಂಡಿದ್ರೆ ನಿಮಗೆ ಮಂತ್ರ ಹೇಳಿ ಕೊಟ್ಟಿರ್ತಾರೆ ಗುರುಗಳು. ಇಲ್ಲ ನಮಗೆ ದೀಕ್ಷೆ ಆಗಿಲ್ಲ ಅಂದ್ರೆ ಶಿವ ಶಿವ ಅಂತ ನೀರು ಹಾಕೋದು, ಶಿವ ಶಿವ ಅಂತ ಭಸ್ಮ ಹಚ್ಚೋದು, ಶಿವ ಶಿವ ಅಂತ ತಿಳ್ಕೊಂಡು 2 ಹೂವು ಪತ್ರಿ ಇದ್ರೆ ಏರ್ಸೋದು, ಶಿವ ಶಿವ ಅಂತ ನಮಸ್ಕಾರ ಮಾಡಿ ಕಲಾಸ್. ಎಷ್ಟೊತ್ತಾತಿದು? 5 ನಿಮಿಷ. ಇದನ್ನ ಮಾಡಕ್ಕೆ ನಾವು ಮಾಡ್ಬೇಕಂತೀವ್ರಿ, ಟೈಮ ಸಿಗವಲ್ರಿ ಅನ್ನುವಂಥ ಮಂದಿ ಐತಿ. ಅದಕ್ಕೆ ಇಲ್ಲೇನದಂದ್ರೆ ಲಿಂಗ ಅಂದ್ರೆ ನಮ್ಮ ಸ್ವಸ್ವರೂಪ ಜ್ಞಾನವನ್ನ ತಿಳಿಸುವಂತಹದ್ದು. ಅದನ್ನ ಮಹಾರಾಜ ಏನು ಮಾಡ್ತಿದ್ದ ಅಂದ್ರೆ ಅವ್ರಿಗೆ ಏನೇನು ಬೇಕು ಎಲ್ಲ ಕೊಟ್ಟು ಲಿಂಗ ಕಟ್ತಿದ್ದ. ಇಲ್ಲ ಅಂದ್ರ ಕಡಾಖಂಡಿತವಾಗಿ ನಿರ್ದಯದಿಂದ ಅವ್ರ ರುಂಡ ಕತ್ತರಿಸ್ತಿದ್ದ.
ಕೈಲಾಸಕ್ಕೆ ಹೋತಿದ್ದ ಸುದ್ದಿ ನಾರದ ಹೇಳಿದಂತ ಪರಮಾತ್ಮ ಕಲಿಗಣನಾಥ ಅನ್ನುವಂಥ ಮಹಾರಾಜ ಎಂಥ ಲಿಂಗ ನೇಮ ಲಿಂಗ ವ್ರತ ಅದಾನಂದ್ರ ಅವನ ರಾಜ್ಯದೊಳಗೆ ಯಾರು ಲಿಂಗ ಇಲ್ದಂಗೆ ಇರಂಗಿಲ್ಲ. ಅವ್ರಿಗೆ ಲಿಂಗ ಕಟ್ಕೊಳ್ಳಿಲ್ಲ ಅಂದ್ರೆ ಅವ್ರು ರುಂಡ ಹಾರಿಸ್ತಾನ ಹಂಗದ ನಾನು. ಹೌದಾ, ನಾ ಪರೀಕ್ಷೆ ಮಾಡ್ತೀನಿ ಹಂಗಾರ ಅಂತ ಪರಮಾತ್ಮ ಆ ರಾಜಧಾನಿ ಅವನ ಊರಿಗೆ ಬಂದ. ಹೆಂಗ್ ಬಂದಂದ್ರೆ ಒಬ್ಬ ಸಾಮಾನ್ಯ ಒಕ್ಕಲಿಗ, ಒಬ್ಬ ಸಾಮಾನ್ಯ ರೈತ ಕಣ್ಣಂಗೆ ಕಾಣಬೇಕು. ಒಂದು ದೋತ್ರ ಉಟ್ಕೊಂಡನ, ಎದಿ ಕುಂಬಾರ ಗುಂಡಿನ ತಟ್ಟ ಮೇಲೆ ಎದಿ ಮೇಲೆ ಏನಿಲ್ಲ, ಒಂದು ವಸ್ತ್ರ ಹಾಕೊಂಡು ಆ ಊರಾಗ ಬಂದು ಆ ಕಡೆ ಈ ಕಡೆ ಅಡ್ಡಾಡಕತ್ತಿದ್ದ. ಅಂದ್ರೆ ಸಾಮಾನ್ಯವಾಗಿ ಅವನು ನೋಡಿಬಿಟ್ರೆ ಇವನಿಗೇನು ಲಿಂಗ ಪೂಜಾ, ಲಿಂಗದ ಸಂಸ್ಕಾರ ಇಲ್ಲ ಅಂತ ಅಂದಿರ್ಬೇಕು. ಕೆಲವರಿಗೆ ಲಿಂಗ ಪೂಜಾ ಮಾಡೋದು ಹೋಗ್ಲಿ, ಲಿಂಗಧಾರಣ ಆ ಸಂಸ್ಕಾರ ಆ ರೀತಿಯೊಳಗೆ ಇರಂಗಿಲ್ಲ. ಒಂದೂರಾಗ ಒಬ್ಬ ದೊಡ್ಡ ಶ್ರೀಮಂತಿದ್ದ. ಆ ಶ್ರೀಮಂತರಿಗೆ 4 ಮಂದಿ ಹೆಣ್ಮಕ್ಳಿದ್ರು. 4 ಮಂದಿಯಾಗ 3 ಮಂದಿನೂ ಒಳ್ಳೆ ಆಚಾರವಂತರಿಗೆ ಕೊಟ್ಟು ಮದುವೆ ಮಾಡಿದ್ದ. ಚಿಕ್ಕ ಮಗಳಿಗೆ ಮಾತ್ರ ಒಬ್ಬ ಹುಂಬು ಸಿಕ್ಕದ್ದ. ಅವಾಗೇನು ಲಿಂಗ ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಮುಂಜಾನೆ ಎದ್ದು ಕೂಡ ಒಲಿ ಮೇಲೆ ಒಂದು ದಬರಿ ಚಾ ಇಡೋದು, ಆ ಚಾ ಕುಡಿಯೋದು, ಹೊಲಕ್ಕೆ ಹೋಗೋದು, ಕೆಲಸ ಮಾಡೋದು, ಬರೋದು, ಉಣ್ಣೋದು, ಇಷ್ಟ. ಜಳಕ ಲಿಂಗ ಪೂಜೆ ಏನು ಸಂಬಂಧ ಇದ್ದಿಲ್ಲ. ಏನು ಮಾಡ್ಬೇಕು, ಹಣೆ ಬರಕ್ಕೆ ಸಿಕ್ಕಿಬಿಟ್ಟಿದ್ದ. ಒಂದ್ಸಲ ಯುಗಾದಿ ದೀಪಾವಳಿ ಏನೋ ಹಬ್ಬ ಬಂತು. ಇವ ಶ್ರೀಮಂತ ಎಲ್ಲ ಹೆಣ್ಮಕ್ಳನ್ನ ಕರೆಸ್ಕೊಂಡ, ಲೆಟರ್ ಬರೆದು ಮನೆಗೆ ಕರೆಸ್ಕೊಂಡ. ಆಮೇಲೆ ಅವ್ರಿಗೆ ನಿಮ್ಮ ಗಂಡರನ್ನ ಕರ್ಕೊಂಡು ಅವತ್ತು ಹಬ್ಬದ ದಿವ್ಸ ಬಾ ಅಂತ ಹೇಳ್ರವ ಅಂತ ಅವಾಗಿನ ಕಾಲಕ್ಕೆ ಪತ್ರ ಬರೆಯೋದಲ್ಲ, ಪತ್ರ ಬರೆದು ಎಲ್ಲರ ಗಂಡನ ಮನೆ ಕರೆಸ್ಕೊಂಡ್ರು. 4 ಮಂದಿ ಹಳೆ ಅಂದ್ರೆ ಇಳೆ ಬಿದ್ರು ಮಾವನ ಮನೆಗೆ. ಬೆಳಕು ಕರೆದ್ರೆ ಯಾವುದೋ ಹಬ್ಬ, ದೀಪಾವಳಿನ ಯುಗಾದಿ ಐತಿ, ಮುಂಜಾನೆ ಎದ್ದು ಕೂಡಲೇ ಎಲ್ಲರೂ 3 ಮಂದಿ ಆಚಾರವಂತರಿದ್ರು. ಅವ್ರು ಎದ್ದು ಸ್ನಾನ ಎಲ್ಲ ಮಾಡ್ಕೊಂಡು ದೇವ್ರ ಮನ್ಯಾಗ ಪೂಜೆ ಮಾಡಕ್ ಕುಂತರು. ಪೂಜೆ ಮಾಡ್ಕೊಂತ ಕುಂತರು. ಇದು ಇನ್ನೂ ಬಿದ್ದ ಹಾಸಿಗೆ ಆಗಿದೆ 4ನೇದ್ದು. ಅವ್ನ ಹೆಂಡ್ತಿ ಬಂದ್ಲು, ಬಂದು ರೀ ಹೇಳ್ರಿ ಮ್ಯಾಲೆ ಹೇಳ್ರಿ, ಏಯ್ ಈಗ ಯಾಕೆ ಕೇಳ್ಬೇಕು, ಏನು ಮಾಡ್ಬೇಕು, ಕೈ ನೀನ ನಿಮ್ಮ ಮನೆ ಮನೆ ನಿಂದ ಹಬ್ಬ ಹೇಳಿ, ಇವತ್ತು ಹಬ್ಬ ಎದ್ದು ಬಡ ಬಡ ಎದ್ದು ಸ್ನಾನ ಮಾಡಿ ಹೇಳು. ಸ್ನಾನ ಹಂಗಂದ್ರೆ ಏನ ಅಂದವ. ಸ್ನಾನ ಅಂದ್ರೆ ಏನು ಗೊತ್ತಿಲ್ಲ. ಏ ಜಳಕ ಮಾಡಿ ಹೇಳೋ ಮಾರಾಯ ಅಂದ. ಜಳಕ ಅಂದ್ರೆ ಏನ ಅಂದ. ಏಯ್ ಮೈ ತಕೊ ಹೇಳಬಾರ್ದಂದ್ರೆ ನಾನು. ಅಲ್ಲ, ಮೈ ಯಾಕೆ ತಕ್ಕೋಬೇಕು, ದಿನ ಯಾಕೆ ತಗೋಬೇಕು, ಮೈ ಏನು ಮೈಯಾಗ ಏನು ಎಮ್ಮಿಗಿಮ್ಮಿ ಕಟ್ಟೈತೆ ಅಂದವ. ಯಾವಾಗಾರ ಹುಣ್ಣಿಮೆಗೆ ಅಮಾಸಿಗೆ ಟೈಮ್ ಸಿಕ್ಕಾಗ ಮೈ ತಕ್ಕೋಬೇಕು, ದಿನ ಯಾಕೆ ತಕ್ಕೋಬೇಕು ಅಂದ. ಯಪ್ಪ ಇವತ್ತ ಹಬ್ಬ ಐತಿ, ಅಲ್ಲಿ ನಿಮ್ಮ ಅಣ್ಣಗಳು 4 ಮಂದಿ ಪೂಜೆ ಮಾಡಕ್ ಕುಂತಾರ, ನಾನು ಮರ್ಯಾದೆ ತೆಗಿಬನ್ ಬಾ ಅಂತ ದರ ದರ ಯಾಕೊಂಬಂದು ಬಚ್ಚಲ್ದ ನಿಲ್ಲಿಸಿ ಒಂದ್ 4 ಕೊಡ ನೀರು ಸುರಿವಿ ದೇವ್ರ ಮನ್ಯಾಗ ದಬ್ಬಿದ್ ಹೋಗಿ ಪೂಜೆ ಮಾಡ್ಕೊಂಡ್ಲು. ಅವಾಗ ಅವ ಅಂದ, ಅಲ್ಲ ಪೂಜೆ ಮಾಡ್ಕೊ ಅನ್ನಕ ನನ್ನ ಕೊಳ್ಳಾಗ ಲಿಂಗಪ್ಪನ ಇಲ್ಲಲ್ಲ, ಹ್ಯಾಂಗ್ ಮಾಡ್ಕೊಳ್ಳಿ ಅಂದ. ಅಲ್ಲ ಮತ್ತೆ ನೀನು ಲಿಂಗ ಹಾಕೊಂಬರ್ಬೇಕಿಲ್ಲ, ಎಲ್ಲಿ ಐತಿ ಲಿಂಗ? ಅಲ್ಲೇ ಹಾಕ್ಯಾಗ ಗೂಟದಾಗ ಹಾಕಿನಲ್ಲ, ಅಲ್ಲೇ ಐತೆ ಅದ ಅಂದ. ಅಲ್ಲೇ ಮತ್ತೆ ಹಾಕೊಂಬರ್ಬೇಕಿಲ್ಲ ಅಂದ. ನೀ ಪತ್ರದಾಗ ಬರ್ದಿ ಏನ್ ಮಗಳ ಅದನ್ನ, ನೀವು ಬರೋ ಮುಂದೆ ಲಿಂಗ ಹಾಕೊಂಬಾರ ಅಂತ ಬರ್ದಿ ಏನ್ ಮಗಳ, ಬಾ ಅಂತ ಬರ್ದಿನಿ ಬಂದಿ ನಾನು. ಅಣ್ಣೇನಿ ಬಡ್ಕೊಂಡು ಏಸ್ ಜನ್ಮದ ಕರ್ಮಕ್ಕರ ಸಿಕ್ಕ್ಯೋ ಮರ ಅಂತಂದು ಬಡ ಬಡ ತನ್ನ ಕೊಳ್ಳಾಗಿ ಲಿಂಗಪ್ಪ ತಗ, ಯಪ್ಪ ನಾನು ಮರ್ಯಾದೆ ಹೋದ್ರೆ ಬೇರೆ ಎಲ್ಲ, ನಿಂದ ಬೇರೆ ಎಲ್ಲ, ಇದನ್ನ ಹಾಕೊಂಡು ಒಳಗೆ ಹೋಗು. ಅಲ್ಲ ನೀ ಲಿಂಗ ಏನ ಹಾಕಿದಿ, ಪೂಜೆ ಹೆಂಗೆ ಮಾಡ್ಕೋಬೇಕಂದ ನಾವು.
ಒಂದ್ ದಿವ್ಸ ಮಾಡ್ಕೊಂಡ್ರೆ ಗುರ್ತಲ್ಲ. ಯಪ್ಪ ಅಲ್ಲಿಂದ ಅಣ್ಣಗಳು ಕುಂತಾರ, ಅವ್ರು ನೋಡು ಅವ್ರು ಹೆಂಗ್ ಮಾಡ್ತಾರ ಹಂಗೆ ಮಾಡು, ಹೋಗಿ ಏನಾರ ಮಾಡ ಅಂತ ದಬ್ಬಿದ್ಲು ಒಳಗ. ಬಂದ ಅವ್ರು ಮೂರು ಮಂದಿ ಎಲ್ಲ ಕುತ್ಕೊಂಡು ಪೂಜಾ ಸಾಮಾನು ಇಟ್ಟಿದ್ರು, ಇವಂಗೂ ಒಂದ್ ಮಣಿ ಸಾಮಾನೆಲ್ಲ ಇಟ್ಟಿದ್ರು. ಬಂದು ಕುಂತು ಅವ್ರು ಹೆಂಗ್ ಮಾಡ್ತಾರೆ ಹಂಗೆ ನೋಡಿ ಮಾಡ್ಬೇಕಲ್ಲ. ಅವ್ರು ಹೆಂಗ್ ನೋಡು, ಅವ್ರ ಲಿಂಗ ತೆಗೆದ್ರು ಇವನು ತೆಗೆದ, ಅವ್ರು ನೀರು ಹಾಕಿದ್ರು ಇವನು ಹಾಕಿದ, ಅವ್ರು ಭಸ್ಮ ಹಚ್ಚಿದ್ರು ಇವನು ಹಚ್ಚಿದ, ಅವ್ರು ಹೂ ಪತ್ರಿ ಏರ್ಸಿದ್ರು ಇವನು ಹಚ್ಚಿದ, ಅವರು ಧೂಪ ದೀಪ ಬೆಳಗಿದ್ರು ಇವನು ಬೆಳಗಿದ. ಆಮೇಲೆ ಹಿಂಗೆ ಜಪ ಮಾಡ್ಬೇಕಾದ್ರೆ ಎಲ್ಲರಿಗೂ ಒಂದೊಂದು ದೊಡ್ಡ ವಸ್ತ್ರ ಇಟ್ಟಿದ್ರು, ಟವಲ್ಲು. ಅವ್ರು ಹಿಂಗೆ ತುಂಬ ಮುಸುಕು ಹಾಕೊಂಡು ಜಪ ಮಾಡಕತ್ತಿದ್ರು. ಇವ ನೋಡಿದ ಹಿಂಗ, ಇಷ್ಟತ್ತನ ಹೊರಗೆ ಏನೇನೇನೋ ಮಾಡ್ತಿದ್ರಪ್ಪ ಕಾಣ್ತಿತ್ತು, ಮಾಡಿದೆ. ಈಗ ತುಂಬ ಮುಸುಕು ಹಾಕೊಂಡು ಏನ್ ಮಾಡಕತ್ತಾರ ಮಕ್ಕಳು ಒಳಗ ಅಂತ. ಅವು ಪೂಜಾ ಜಪ ಅಂತ ಗುರ್ತಿದ್ರು ಸಯ್ಯನ್, ಏನ್ ಮಾಡಕತ್ತಿರ್ಬೇಕು ಅಂತ ನಾನು ಅವಂಗೂ ಒಂದು ವಸ್ತ್ರ ಇಟ್ಟಿದ್ರು, ಇರ್ಲಿ ಬಿಡ ಅಂತ ತಾನು ಹಾಕೊಂಡು ಅಲ್ಲಿ ಎಡಿಗೆ ನೈವೇದ್ಯಕ್ಕೆ ದ್ರಾಕ್ಷಿ ಗೋಡಂಬಿ ಕೇರ್ ಬೀಜ ಬಾಳೆಹಣ್ಣು ಇಟ್ಟಿದ್ರಲ್ಲ, ಅವನ್ ಮೇಯ್ಕು ಅಂತ ಕುಂತಾವ. ಇದು ಅವರು ಇದನ್ನ ಮಾಡ್ತಾರಬೇಕಂತ ತಿಳ್ಕೊಂಡು ಅವನ್ ತಿನ್ಕೊಂತ ಕುಂತ ಸ್ವಲ್ಪ ಹೊತ್ತಾಕು ಹಿಂಗೆ ತೆಗಿಬೇಕು, ಏನು ಮುಗಿದ್ರಲ್ಲ ಅಂತ ಮತ್ತೆ ತಿನ್ಬೇಕು. ಮತ್ತೆ ಅವನ್ನೆಲ್ಲ ಖಾಲಿ ಮಾಡಿ ತೆಗೆದ, ಅವ್ರ ಮುಸುಕು ತೆಗೆದಿದ್ರು, ಹಾ ಇವ ಕುಂತ. ಅವರು ಮಂಗಳಾರತಿ ಮಾಡಿದ್ರ ಇವನು ಮಾಡಿದ. ಅವರು ಆ ಲಿಂಗದ ಮೇಲಿರುವಂಥ ಹೂ ಪತ್ರಿ ಎಲ್ಲ ತೆಗೆದು ನಮಸ್ಕಾರ ಮಾಡಿ ಒಗೆದು ಅದ್ರಾಗ ಒಗೆದು ಮತ್ತೆ ಮೇಲಿಂದ ಲಿಂಗಕ್ಕೆ ನೀರು ಹಾಕಕತ್ತಿದ್ರು. ಅವ್ರು ನೋಡಿದೆವ, ನೋಡಿ ಆ ಲಿಂಗಪ್ಪನ ಮೇಲಿಂದ ಹೂವು ಪತ್ರಿ ಲಿಂಗಪ್ಪ ಎಲ್ಲ ಕೂಡ ತಗೊಂಡು ಅದ್ರಾಗ ಒಗದ ದಬ್ರ್ಯಾಗ ಒಗದು ಹಿಂಗೆ ನೋಡ್ತಾನ, ಅವ್ರು ಲಿಂಗಪ್ಪಗೆ ನೀರು ಹಾಕಕತ್ತಿದ್ರು ಮ್ಯಾಗಿಂದ. ಅವ್ರಿಗೆ ಎರಡೆರಡು ಲಿಂಗಪ್ಪ ಅದಾವು, ನನಗೆ ಒಂದ ಕೊಟ್ಟಾಳ ಲಿಕ್ಕಿ ಅಂದ. ಇದನ್ನ ನೋಡ್ಕೊಂಡ್ ನಿಂತಿದ್ಲಕ್ಕಿ ಹೆಂಡ್ತಿ ಮೆಲ್ಲಕ ಒಳಗೆ ಬಂದು ಎದಕ್ಕ ಬಂದ್ರಂಗೆ ಮಾಡಿ ಆ ಮಜನ್ ಪುಟ್ಟ್ಯಾಗಿನ ಲಿಂಗಪ್ಪ ಅವನ ಕೈಯಾಗ ಕೊಟ್ಟು, ಹೊರಗೆ ಬಾ ನಿನ್ನ ನೋಡ್ಕೊಂತೀನಿ ಬಾ ಅಂತ ಹೇಳಿ ಹೋದ್ಲು. ಇವ ಪೂಜಾ ಮುಗಿಸಿ ಹೊರಗೆ ಬರೋದ ನೋಡ್ತಿದ್ಲು. ಸಾಷ್ಟಾಗ ನಮಸ್ಕಾರ ಮಾಡಿ, ಅಪ್ಪ ಅರ್ಜೆಂಟ್ ನನಗೆ ಕೆಲಸ ಬರುತ್ತೆ ಅಂತ ಊರಿಗೆ ಹೋಗ್ಬಿಡು ನೀ ಅಂದ್ಲಕ್ಕಿ. ನಿನ್ನ ಒಂದು ದಿವ್ಸ ಸ್ನಾನ ಪೂಜಾ ಮಾಡ್ಸತ್ಗೆ ನನಗಾಗಿ ಹೊತ್ತು ಹೋಗ್ಬಿಡು ಅಂದ್ಲು. ಲಿಂಗ ಪೂಜಾ ಮಾಡೋದಲ್ಲ, ಹಾಕೊಳೋದು ಗುರ್ತಿದ್ರ ಮುಂದೆ ಪೂಜಾ ಮಾಡೋದು ಗುರ್ತಿರ್ತದೆ, ಸಂಸ್ಕಾರ ಇರ್ತದೆ. ಪರಮಾತ್ಮ ಹೆಂಗಾಗಿ ಬಂದ ಅಂದ್ರೆ ಅವನ್ ನೋಡಿಬಿಟ್ರೆ ಇವಂಗ ಏನೇನೋ ಸಂಸ್ಕಾರ ಇರಬಾರ್ದು, ಹಂಗ ಕಾಣಿಸ್ಬೇಕು. ಹಂಗ ಬಂದ ಮಹಾರಾಜ್ ಏನ್ ಮಾಡಿದ್ದ ಅಂದ್ರೆ ಕೆಲವು ಜನ ಗುಪ್ತಚಾರನ ಇಟ್ಟಿದ್ದ. ಯಾರು ಲಿಂಗವಂತರಾಗಿ ಲಿಂಗ ಇಲ್ದ ತಿರುಗ್ತಾರ ಅವ್ರನ್ನ ಕರ್ಕೊಂಬರಕ್ಕ. ಅವ್ರ ಮುಂದೆ ಇವ ಬೇಕಂತ ಅಡ್ಡಾಡಕತ್ತಿದ. ಅವಾಗ ಅವ್ರು, ಏ ತಮ್ಮ ಯಾವೂರು ನಿಮ್ದು? ನಮ್ದು ಇಂಥ ಊರು. ಹೌದಾ? ಮತ್ತೆ ನೀವು ಯಾವ ಪಕ್ಕಿ? ನಾವು ಅದ ನಾವು ಕೊಳ್ಳಾಗ ಒಂದ್ ಏನೋ ಕರೆಯದು ಕಲ್ಲು ಹಾಕೊಂಡಿರ್ತಾರಲ್ಲ ಅವ್ರು ನಾವು. ಏಯ್ ಅದು ಕಲ್ಲಲ್ಲ ಲಿಂಗಪ್ಪ. ಹೌದು, ನಮ್ಗೆ ಅನ್ನಕ್ಕೆ ಬರಂಗಿಲ್ಲ ಅಂದ. ಮತ್ತೆ ಯಾಕೆ ಹಾಕೊಂಡಿಲ್ಲ? ಏ ಅದಕ್ಕೂ ನಮ್ಗೆ ಆಗಿ ಬರಂಗಿಲ್ಲ. ಆ ಭಾಳ ಚಲೋ ಆತ್ ಬಾ, ನಮ್ಮ ಮಹಾರಾಜ್ ಕರಿತಾನ, ನಡಿ ಮಹಾರಾಜ್ ಹತ್ರ ಹೋಗೋದು ಬೇಕಾಗೈತಿ. ಮಹಾರಾಜ್ ಹತ್ರ ಕರ್ಕೊಂಬಂದ. ಮಹಾರಾಜ್ ಕೇಳ್ತಾನ, ಏನಪ್ಪಾ ಯಾವ ಊರು ನಿಮ್ದು? ನಮ್ದು ಇಂಥ ಊರು. ಮತ್ ಯಾವ ಮತ ನಿಮ್ದು, ಯಾವ ಪೈಕಿ? ಅದ ರೀ ಮಹಾರಾಜ್, ಅದೊಂದು ಕೊಳ್ಳಾಗ ಏನೋ ಕಲ್ಲು ಕಟ್ಕೊಂತಾರಲ್ಲ ಅವರು. ಏಯ್ ಮೂರ್ಖ, ಅದು ಕಲ್ಲಲ್ಲ, ಅದು ಲಿಂಗ ಅದು. ಹೌದಪ್ಪ, ನಮ್ಗೆ ಅನ್ನಕ್ ಬರಂಗಿಲ್ಲ. ಮತ್ತೆ ಯಾಕೆ ಹಾಕೊಂಡಿಲ್ಲ? ಏ ಅದಕ್ಕೂ ನಮ್ಗೆ ಆಗಿ ಬರಂಗಿಲ್ಲ. ಏನಾಗಿ ಬರಂಗಿಲ್ಲ? ನಮ್ಮಪ್ಪ ನಮ್ಮ ಅಜ್ಜ ಲಿಂಗ ಕಟ್ಕೊಂಡಿದ್ದಂತ ನಮ್ಮ ಅಜ್ಜ.
ರಾತ್ರಿ 12 ಗಂಟೆಕ ಬ್ರಹ್ಮರಾಕ್ಷಸ ಬಂದು ಅವನು ಕುತ್ತಿಗೆ ಹಿಸಿ ಕೊಂದು ಬಿಡ್ತಂತ, ಅದಕ್ಕ ನಮಗ ಲಿಂಗಪ್ಪ ಆಗಂಗಿಲ್ಲ. ಅವಾಗ ಮಹಾರಾಜ ಅಂದ, ಏನ್ ಅವಿವೇಕಿದೆಯೋ, ಲಿಂಗ ಅಂದ್ರ ಸತ್ತವ್ರನ್ನ ಬದುಕಿಸುವಂತ ಶಕ್ತಿ ಲಿಂಗದಲ್ಲಿ ಇರ್ತೈತಿ. ನಿಮ್ಮ ಅಜ್ಜನ ರಾಕ್ಷಸ ಬಂದು ಆಯ್ತು, ಈಗ ನೀ ಲಿಂಗ ಕಟ್ಕೋ, ನೀ ಲಿಂಗ ಧಾರಣ ಮಾಡ್ಕೋ, ಅಕಸ್ಮಾತ್ ಅದ ಬ್ರಹ್ಮ ರಾಕ್ಷಸ ಬಂದು ನಿನ್ನ ಕುತ್ತಿಗೆ ಹಿಸಿ ಕೊಂದ್ರ ನಿನ್ನ ಪ್ರಾಣಕ್ಕೆ ನಾ ನನ್ನ ಪ್ರಾಣ ಕೊಡ್ತೀನಿ, ಕಟ್ಕೋ ಅಂದ. ಏ ಮಹಾರಾಜ, ನಾ ಸತ್ತ ಮೇಲೆ ನಿನ್ನ ಪ್ರಾಣ ತಗೊಂಡು ಏನ್ ಮಾಡ್ಲಿ? ನಮ್ಮಪ್ಪ ಲಿಂಗ ಕಟ್ಕೊಂಡಿದ್ನಂತ, ನಮ್ಮ ಮನ್ಯಾಗ 8 ಎತ್ತಿದ್ವು, ಆ 8 ಒಮ್ಮೆ ನಮ್ಗೆ ಧಡಾಗಂತ ಬಿದ್ದು ಸತ್ತು ಹೋದ್ವು, ಅದಕ್ಕೆ ನಮಗೆ ಅದಕ್ಕಾಗೋದಿಲ್ಲ. ನೀನು ಈಗ ಲಿಂಗ ಕಟ್ಕೋ, ನಿಮ್ಮ ಮನ್ಯಾನ 8 ಎತ್ತು ಅಕಸ್ಮಾತ್ ಸತ್ರ ನಾ 8ಗೆ ಎತ್ತಿ 16 ಎತ್ತು ಕೊಡ್ತೀನಿ ಕಟ್ಕೋ ಅಂದ. ಪರಮಾತ್ಮ ಬೇಕಂತ ಇವನು ಕಾಡಿಸ್ಬೇಕಂತ, ಏ ಅವಕ್ಕ ನಮಗೆ ಎಂದೂ ಆಗಂಗಿಲ್ಲ ಅಂದ. ಆವಾಗ ಹಂಗಾರ ಮಹಾರಾಜನಿಗೆ ಸಿಟ್ಟು ಬಂತು, ಎದ್ದು ಖಡ್ಗ ತೆಗೆದ, ಲಿಂಗ ಕಟ್ಕೊಂತೀಯೋ ಏನು ಶಿರಚ್ಛೇದನ ಮಾಡ್ಬೇಕಂದಾಗ ಓಡಕತ್ತಿದ. ಅವನಿಂದ ಮಹಾರಾಜನು ಬೆನ್ನ ಹತ್ತಾನೆ, ಬೆನ್ನ ಹತ್ತಿ ಓಡ್ತಾ ಓಡ್ತಾ ಇನ್ನೇನು ಅವನದೊಂದು ಸೀಮೆ ಅದು ದಾಟಿಬಿಟ್ರೆ ಆ ಕಡೆ ಇವನ ಅಧಿಕಾರ ಇಲ್ಲ, ಇಲ್ಲೇ ಸಿಕ್ಕು ನೋಡ್ಬೇಕಂತ ಪರಮಾತ್ಮ ಸಿಕ್ಕಾಗ ಆ ಕಲಿಗಣನಾಥಗ ಖಡ್ಗ ತಗೊಂಡು ಅವನ ರುಂಡ ಕತ್ತರಿಸ್ಬೇಕಂತ ಹಿಂಗ ಖಡ್ಗ ತಗೊಂಡು ಹೊಡೆದ್ರೆ ಖಡ್ಗ ಮಾಯವಾಗಿ ಹೋಗ್ಯದೆ. ಆ ಒಕ್ಕಲಿಗನ ವೇಷ ಹೋಗಿ ಪರಮಾತ್ಮ ತನ್ನ ನಿಜರೂಪದ ಧಾರಣ ಮಾಡಿಕೊಂಡು ಅವನಿಗೆ ಪ್ರತ್ಯಕ್ಷ ದರ್ಶನ ಕೊಡ್ತಾನೆ. ಶಿವ ತನ್ನ ನಿಜರೂಪ ಧಾರಣ ಮಾಡ್ಕೊಂಡು ನಿಂತ್ಕೊಂಡ, ಇವ ಸುಮ್ಮನೆ ನಿಂತಿದ್ದ ಮಹಾರಾಜ. ಪರಮಾತ್ಮನಂತೆ, ಕಲಿಗಣನಾಥ ಬಾ, ನಾ ಶಿವ ಪ್ರತ್ಯಕ್ಷ ಆಗಿನಿ, ನನಗೆ ನಮಸ್ಕಾರ ಮಾಡು, ನಿನಗೇನ್ ಬೇಕು ವರ ಕೇಳು. ಅವಾಗ ಮಹಾರಾಜ ಅಂದಂತ, ನಿನ್ನ ಕೊಳ್ಳಾಗ ಲಿಂಗಪ್ಪ ಐತೇನಪ್ಪ ಪರಮಾತ್ಮ ಅಂದವ ಮೊದ್ಲ. ನಿನ್ನ ಕೊಳ್ಳಾಗ ಲಿಂಗಪ್ಪ ಐತೇನು? ಅಲ್ಲೋ, ನಾನೇ ಲಿಂಗದ ಸ್ವರೂಪ ಅದೀನಿ, ನಾನೇ ಲಿಂಗದ ಸ್ವರೂಪ, ಮತ್ ನನಗೆಲ್ಲಿಂದ ಲಿಂಗ ತರ್ತಿದಿ? ನೀ ಪರಮಾತ್ಮ ಆಗೋದಟ್ಟು ಬೇಕಾದವಾಗ ಲಿಂಗ ಇಲ್ದವ್ರನ್ನ ನಮಸ್ಕಾರ ಅಲ್ಲ, ಅವ್ರ ಮುಖ ಸಹಿತ ನಾನು ನೋಡಂಗಿಲ್ಲ ಹೋಗಂದ ನಾವು. ಶಿವನಿಗೆ ಒಳ ಒಳಗ ಭಾಳ ಸಂತೋಷ, ಎಂಥ ಲಿಂಗ ವ್ರತ. ಆಯ್ತು ಹಂಗಾರ ನಾನು ಲಿಂಗ ಕಟ್ಕೋಬೇಕೇನು? ಹೌದು. ನನಗೆ ಯಾರು ಕಟ್ತಾರ ಲಿಂಗ? ಯಾರ್ಯಾಕ? ನಾನು ಕಟ್ತೀನಿ ಬಾ ಅಂದ. ಆಯ್ತು ಹಂಗಾರ ಕಟ್ಟ ಅಂದ. ಅವಾಗ ಮಹಾರಾಜ ಅಂದ, ಅಲ್ಲೋ ಯಾರ ಗುರುವಿನ ಹತ್ರ ಹೋಗಿ ಲಿಂಗ ಕಟ್ಟಪ್ಪ ನನಗಂದ್ರೆ ಗುರು ಲಿಂಗ ಕಟ್ತಾನ. ಗುರುವಿನ ಹತ್ರ ಹೋಗಿ ಗುರುವಿನ ಸೇವಾ ಮಾಡಿ ಗುರುವಿನ ಮನಸ್ಸು ಹೊಲಿಸ್ಕೊಂಡ ಮೇಲೆ ಲಿಂಗ ಕಟ್ತಾರ. ಶಿವನಿಗೆ ಬಹಳ ಸಂತೋಷ, ಏನು ಅದ್ಭುತವಾದ ಆ ಭಕ್ತ ಅಂತ ತಿಳ್ಕೊಂಡು ಆ ಕಲಿಗಳನ್ನ ಆತನ ಶಿಷ್ಯ ಆಗಿ, ಅವನ ಆಳಾಗಿ, ಅವನ ಸೇವಾ ಮಾಡಿ, ಅವ ಹೇಳ್ದಂಗೆ ಕೇಳ್ಕೊಂಡು ಅವನಿಂದ ಶಿವ ಏನು ಲಿಂಗಧಾರಣ ಮಾಡ್ಕೊಂಡು ಹೋಗ್ತಾನನ್ನುವಂಥದ್ದನ್ನ ಇತಿಹಾಸದೊಳಗೆ ನಾವು ನೋಡ್ತೀವಿ. ಅದಕ್ಕೆ ಇವತ್ತು ದೇವರಾದರೂ ಕೂಡ ಅವನಿಗೂ ಕೂಡ ಲಿಂಗಧಾರಣ ಇರಲೇಬೇಕು. ಯಾಕಂದ್ರೆ ಸಮಸ್ತ ಲೋಕವನ್ನು ಒಳಗೊಂಡಿರ್ತಕ್ಕಂಥ, ಬೇಡಿದವರಿಗೆ ಬೇಡಿದ ಇಷ್ಟಾರ್ಥವನ್ನ ನೀಡತಕ್ಕಂಥ ಗುರುನಾಥ ಕೊಟ್ಟಿರ್ತಕ್ಕಂಥ ಲಿಂಗವನ್ನ ನಾವು ಧರಿಸಿದಾಗಲೇ ನಾವು ಲಿಂಗವಂತರು ಅನ್ನೋದಕ್ಕೊಂದು ಅರ್ಥ ಬರ್ತದೆ. ಅಂಥ ಲಿಂಗ ಪೂಜೆಯನ್ನ ಮಾಡಿ ಮಹಾತ್ಮರು ಶರಣರು ಇಷ್ಟಲಿಂಗ ಅಂದ್ರೆ ಇಷ್ಟಾರ್ಥಗಳನ್ನು ಪೂರೈಸುವಂತಹ ಲಿಂಗಧಾರಣ ಮಾಡಿಕೊಂಡು ಮುಕ್ತಿಯನ್ನು ಪಡೆದಿದ್ದಾರೆ ಅನ್ನುವಂತಹ ಮಾತನ್ನು ತಿಳಿಸ್ತಾ.